ಅಂತ ಒಂದು ಸೌಲಭ್ಯ ಇವತ್ತು ಹೆಚ್ಚಿನ ರೀತಿ ಎಲ್ಲ ಕಡೆ ಕೂಡ ಕಂಡು ಬರ್ತಾ ಇದೆ. ನಿಮಗೆ ಕುಡಿತಕ್ಕಂಥ ನೀರಿಗೂ ಕೂಡ ಅವತ್ತು ಬಹಳ ಕಷ್ಟವಾಗ್ತರವಾಗಿ ಹೆಚ್ಚಿಗೆ ಮಾಡಲು ಅವಕಾಶವಿಲ್ಲ.
ಸಮಾನ ಅಂತ ಹೇಳ್ತಾರೆ. ಅದಕ್ಕೋಸ್ಕರ
ಇವತ್ತು ಕೂಡ ನಾನು 95ನೇ ಇಸ್ವಿಯಲ್ಲಿ ಬಂದಿಲ್ಲಿ 2013 ತನಕಿದ್ರು ಕೂಡ ಅವತ್ತಿನ ವಿದ್ಯಾರ್ಥಿಗಳು ಇವತ್ತು ಒಂದು 60% 60 ಭಾಗ ವಿದ್ಯಾರ್ಥಿಗಳು ನನ್ನ
ಹಾಗೆ ಓಲ್ಡ್ ಬಹಳಷ್ಟು ಹೆಚ್ಚು ಕಡಿಮೆ.
ಶರಣು ಶರಣಾರ್ಥಿಗಳು.
ಕಮ್ಯುನಿಕೇಷನ್
ನಾನು ಹೆಚ್ಚಿಗೆ ಮಾತಾಡಲ್ಲ, ಕೇವಲ ಒಂದೇ ಗಂಟೆ ಆಗಿದ್ಮೇಲೆ ನಿಮ್ಮ ಅಪಹಾಸ್ಯ ಗೊತ್ತಾಯ್ತು, ನಿಲ್ಲಿಸಿ ಮಾತಾ ಅಂತ. ಮಕ್ಕಳೇ, ನಮಗಂತೂ ಅತ್ಯಂತ ಸಂತೋಷವಾಗಿದೆ. ಈ ಒಂದು 25 ವರ್ಷಗಳ ಹಿಂದೆ ನಾವು ನಮಗೆ ಅನ್ನ ಕೊಟ್ಟಂಥ ನೆಲ ಇದು. ಈ ಅನ್ನ ಕೊಟ್ಟಂಥ ನೆಲದಲ್ಲಿ ನಾವು ಆ ಶಿಕ್ಷಕ ವೃತ್ತಿಗೆ ಯಾವ ರೀತಿ ನಾವು ಜಸ್ಟಿಸನ್ನು ಒದಗಿಸಿದೀವೋ ಒದಗಿಸಿಲ್ವೋ ಅದು ನಿಮ್ಮೆಲ್ಲರ ಹೃದಯದಲ್ಲಿ ಅದು ಮನೆ ಮಾಡಿಕೊಂಡಿದೆ, ಹೌದಾ ಅಲ್ವಾ? ಆದ್ರೆ ಒಟ್ಟಾಗಿ ಹೇಳ್ತೀರ, ಏ ಎಲ್ಲ ಇದು ಎಲ್ಲ ಇದು ಅಂತ. ಅದು ನಿಮ್ಮ ಇದಕ್ಕೆ ನಿಮ್ಮ ಹೃದಯ ವೈಶಾಲ್ಯತೆ ಅದು. ಆದರೆ ನಾವು ಇವತ್ತು ಚೆನ್ನಾಗಿದ್ದೀವಿ ಅಂದರೆ, ನಮ್ಮ ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರೆ ಅನ್ನೋದಾದ್ರೆ ಅದೆಲ್ಲ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ಮಾತ್ರ ಸಾಧ್ಯ. ನಾವು ನಿಮ್ಮನ್ನು ಅಭಿನಂದಿಸಬೇಕು, ಯಾಕೆಂತಂದ್ರೆ ನಮ್ಮ ಅನ್ನದಾತರು ನೀವು. ಆದ್ರೆ ನೀವು ನಮ್ಮನ್ನು ಅಭಿನಂದನೆ ಮಾಡುವುದಕ್ಕೋಸ್ಕರವಾಗಿ ಕರೆಸಿದ್ದೀರಲ್ಲ, ನಿಮ್ಮ ಹೃದಯ, ನಿಮ್ಮ ಒಂದು ಸದ್ಗುಣ ಅದು ಯಾವತ್ತೂ ಕೂಡ ಸ್ಮರಣೀಯವಾಗಿರ್ತಕ್ಕಂಥದ್ದು. ನಾನು ಹೆಚ್ಚು ಹೇಳುವುದಿಲ್ಲ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಒಳೆದಂಡೆಯಲ್ಲಿರುವ ಗರಕಿಯ ಕುಡಿಯಂಗ ಹಬ್ಬಾಲಿ ಅವರ ರಸಬಳ್ಳಿ ಅಂತ ಆ ಜನಪದ ತಾಯಿ ಹೇಳ್ದ ರೀತಿನಲ್ಲಿ ಈ ಬೂದಿಗೆರೆ ಗ್ರಾಮ ನಮಗೆ ಬದುಕನ್ನು ಕಟ್ಟಿಕೊಡುವುದಕ್ಕೆ ಇದು ನೆಲೆಯಾಗಿರ್ತಕ್ಕಂತಹ ನಾಡಿದು. ನಮ್ಮ ಶಿಕ್ಷಕ ವೃತ್ತಿಯನ್ನು ನಾನು ಆರಂಭ ಮಾಡಿದ್ದೆ ಈ ಶಾಲೆಯಿಂದ. ನಾವು ಅವತ್ತು ದೂರದಿಂದ ಬಂದಿದ್ರು ಕೂಡ ಇಲ್ಲೇ ಇತ್ರಳಿನಲ್ಲಿ ವಾಸ ಮಾಡ್ಕೊಂಡು ಬಹುತೇಕ ಜನ ಇತ್ರಳಿನಲ್ಲಿ ನಾವು ಅದು ಶಿಕ್ಷಕರ ಊರು ಎಂಬತಕ್ಕಂಥ ರೀತಿಯಲ್ಲಿ ಇತ್ತದು. ಆಮೇಲೆ ಇಲ್ಲಿನ ಜನತೆಯ ಒಂದು ಹೃದಯ ವೈಶಾಲ್ಯತೆ, ಬೂದಿಗೆರೆಯ ಜನ ಇನ್ನು ನಾಡಿನಲ್ಲಿ ಎಲ್ಲಿಯೂ ಕೂಡ ನಾವು ನೋಡೋದಕ್ಕೆ ಸಾಧ್ಯವಿಲ್ಲ, ಅಂತಹ ಹೃದಯ ವೈಶಾಲ್ಯತೆ ಇರತಕ್ಕಂಥ ಜನ ನಮ್ಮ ಜೊತೆಯಲ್ಲಿ ಇದ್ರು. ಆಮೇಲೆ ಮಕ್ಕಳುಗಳು ಅಷ್ಟೇ, ನಾವು ಎಷ್ಟೋ ಜನ 20-30 ವರ್ಷಗಳಿಂದ ಅಭ್ಯಾಸ ನೋಡಿದೀವಿ. ನಿಮ್ಮಂತ ಈ ವಿನಯವಂತರು, ವಿಧೇಯವಂತರು, ನಾವು ಎಷ್ಟೇ ಹೊಡಿಲಿ, ನಾವು ಎಷ್ಟೇ ಬೈಲಿ, ಏನೇ ಇದು ಮಾಡಿದ್ರು ಕೂಡ ನೀವು ಯಾರೂ ಕೂಡ ನಮ್ಮ ಬಗ್ಗೆ ಬೇಸರ ಮಾಡ್ಕೊಂತಿರ್ಲಿಲ್ಲ. ಆದ್ರೆ ಈ ರೀತಿ ಈಗಿನ ಪರಿಸ್ಥಿತಿನಲ್ಲಿ ಹಾಗಿಲ್ಲ, ಈಗ ಬದಲಾವಣೆ ಆಗಿಬಿಟ್ಟಿದೆ. ಆದ್ರೂ ಕೂಡ ನಿಮ್ಮ ಋಣ ಯಾವತ್ತೂ ಕೂಡ ನಮ್ಮ ಗುರುವೃಂದದ ಮೇಲೆ ಇದೆ. ನಿಮ್ಮ ಒಂದು ಈ ಒಂದು ಸ್ಮರಣೀಯವಾಗಿರ್ತಕ್ಕಂತಹ ಒಂದು ಗುರು ಭಕ್ತಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಖಂಡಿತವಾಗಿಯೂ ನಮಗೆಲ್ಲ ಸಂತೋಷವನ್ನು ಉಂಟು ಮಾಡಿದೆ. ನಾನು ಅವತ್ತೇ ಮನೆಗೆ ಬಂದಂಥ ಸಂದರ್ಭದಲ್ಲಿ ಹೇಳಿದ್ದೆ, ಅದನ್ನೇ ಮತ್ತೆ ಹೇಳ್ತಾ ಇದ್ದೀನಿ. ತಾಯಿ ತಂದೆಗಳನ್ನ ಯಾರು ನಿಜವಾಗಿ ಸೇವೆ ಮಾಡ್ತಾರೋ ಅವರಿಗೆ ಇನ್ನು ಯಾವ ದೇವರ ಪೂಜೆಯೂ ಬೇಕಿಲ್ಲ.
ಮಾತೃದೇವೋಭವ ಪಿತೃದೇವೋಭವ ಎಂಬುದಾಗಿ ಉಪನಿಷತ್ತಿನಲ್ಲಿ ಹೇಳಿರ್ತಕ್ಕಂಥದ್ದು. ಯಾವುದೋ ದೇವರಿಲ್ಲ ಜಗತ್ತಿನಲ್ಲಿ, ದೇವರು ಇರ್ತಕ್ಕಂಥದ್ದಿದ್ರೆ ಅದು ತಾಯಿ ಮತ್ತು ತಂದೆ, ಇವೇ ಇಬ್ಬರೇ. ಇವರನ್ನ ನೀವು ನಿಜವಾಗಿ ನೋಡ್ಕೊಂಡ್ರೆ ಅದು ಗುರುವಿಗೆ ಕೊಟ್ಟಂತಹ ಕಾಣಿಕೆ ಎಂಬುದಾಗಿ ಭಾವಿಸುತ್ತಾ, ಸಮಯ ಆಗ್ಲೇ ತುಂಬಾ ಲಂಘಿಸಿರುವುದರಿಂದ ಹೆಚ್ಚು ಮಾತಾಡ್ತಕ್ಕಂಥದ್ದು ಅನವಶ್ಯಕ ಅಂತ ತಿಳಿದು, ಮಕ್ಕಳೇ ನಿಮ್ಮಲ್ಲಿ ಒಳ್ಳೆಯ ಗುಣವನ್ನು ತುಂಬಿಕೊಳ್ಳಿ, ನಿಮ್ಮ ಜನತೆಗೆ ಒಳ್ಳೆಯದನ್ನ ಕೊಡಿ, ಒಳ್ಳೆಯದನ್ನ ಬಯಸಿ, ಅದರಿಂದ ನಾಡು ಸಮೃದ್ಧವಾಗುತ್ತದೆ, ನಿಮ್ಮ ಕುಟುಂಬ ಚೆನ್ನಾಗಿರ್ತದೆ, ನಿಮ್ಮ ಇಡೀ ಬಂಧು ಬಳಗ ಎಲ್ಲವೂ ಕೂಡ ನಗುನಗ್ತಾ ಇರುವುದಕ್ಕೆ ಸಾಧ್ಯತೆಯಾಗುತ್ತದೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ತುಂಬಿರುವ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು ಎಂಬತಕ್ಕಂತಹ ಕವಿವಾಣಿಯಂತೆ ಯಾವಾಗಲೂ ಕೂಡ ತುಂಬು ಜೀವನವನ್ನು ನಡೆಸೋಣ ಎಂಬುದಾಗಿ ಹೇಳುತ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಬಯಸ್ತೇನೆ. ಶುಭಂ ಭೂಯಾತ್, ಶುಭಂ ಭೂಯಾತ್.
ಧನ್ಯವಾದಗಳು ಸರ್ ನಿಮ್ಮ ಮಾತಿಗೆ.
ನಾನು ಮದುವೆ ಆದೆ.
ಸೊ ಇವಾಗ
ನಾವು 99 ಬ್ಯಾಚಿನ ವಿದ್ಯಾರ್ಥಿಗಳು ನೀವು. 25th years ನನ್ನ ಮದುವೆಯಾಗಿ 26th years ಆಯಿತು ಈಗ. ಸೊ ನಾನು ಮದುವೆ ಆದಾಗ ನಮ್ಮ ಮಿಸ್ಸಸ್ ಕೂಡ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು. ನಿಮಗೆ ಗೊತ್ತಿರುತ್ತೆ, ಇಲ್ಲಿಯ ಶಿಷ್ಯರು, ಈ ಬ್ಯಾಚಿನ ಎಲ್ಲ ಶಿಷ್ಯರು ನನ್ನ ಮಿಸ್ಸಸ್ನ ಶಿಷ್ಯರು ಕೂಡ ನೀವು. ನಮಗೆ ಬಹಳ SK sir ಹೇಳಿದಂತೆ ತುಂಬ ಖುಷಿಯ ಊರು ಬೂದಿಗೆರೆ. ನಾನು ಸಿಟಿ ಸ್ಕೂಲಲ್ಲಿ 22 ಇಯರ್ಸ್ ತುಮಕೂರಿನ ಪ್ರತಿಷ್ಠಿತ ಬ್ರಾಂಚಲ್ಲಿ ವರ್ಕ್ ಮಾಡ್ತಲೇ ಇದ್ದೇನೆ. ಇವಾಗ ಪ್ರಮೋಷನ್ ಆಗಿ ನೆಲಮಂಗಲ ಗರ್ಲ್ಸ್ ಸ್ಕೂಲಿಗೆ ಹೆಡ್ ಮಾಸ್ಟರ್ ಆಗಿ ಪ್ರಮೋಷನ್ ಆಗಿ ಹೋಗಿದ್ದೀನಿ. ಈ ಒಂದು ನಾನು ಸಿಟಿ ಬ್ರಾಂಚ್ನಲ್ಲಿ 22 ಇಯರ್ಸ್ ಅಲ್ಲಿ ಇಂಗ್ಲೀಷ್ ಮೀಡಿಯಮಿನ ವಿದ್ಯಾರ್ಥಿಗಳು ಅಲ್ಲಿ ಪಾಠ ಮಾಡಿದಾಗ ಅಲ್ಲಿನ.